ದಗ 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 ರಾಜನ ಹಿರಿ ಮಗ ಮೂರ್ನ ಕಣ್ಣು ಬಿಟ್ಟ ನೋಡು ಶಂಕರ.
Shivashankara
ದಗ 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 ಬಜೆಟು ಬೀಳುವಾಗ ಕೈಗಾಲು ನೆಪ್ಸು ಶಿವ ಶಂಕರ.
Shivashankara.
ಹಸಿರು ನಿಂತ್ರೆ ನೀನು ಹುಚ್ಚೆದ್ದು ಕೊಡ್ತಾರೆ, ಹಸಿರು ನಿಂತ್ರೆ ನೀನು ಹುಚ್ಚೆದ್ದು ಕೊಡ್ತಾರೆ. ನಿನ್ನ ಮುಂದೆ ಎಲ್ಲರೂ ಬಚ್ಚಕನನ್ನ. Hey, you come today.
I am so happy.
Hey, you come tomorrow.
I am too bad.
Tick
ಜಗವೇ ಆ.
ಏ ಹೇ, ಈ ರಣರಂಗದಲ್ಲಿ ರಾಜನಾಗಿ ಮಿಕ್ಕಿದ ಮನೆಗೆ ಮಿಂಡಗಾರನಾಗಿ ನಾಚುವೆನಿಗೆ ಸರದಾರನಾಗಿ ಈ ರಣರಂಗದಲ್ಲಿ ರಾಜನಾಗಿ ಮೆರೆದಿದ್ದಾರೆ. ಹೌದು ಸರ್, ನನ್ನ ಹೆಸರೇನ್ರಿ? ಚೇ ಚೇ ಸರ್, ಸಾಕಾಗಿ ಹೋಗೈತ್ರಿ. ಯಾವ ಸಾಚಿತ ಚೇ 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 ಸಾಕಾಗೈತ್ರಿ. ಡ್ರೈವರ್ ಕೆಲಸ ಮಾಡಿ ಮಾಡಿ ಯಾವ ಸಾಚಿತ್ರ ಮನ್ಯಾಗ ಕೆಲಸ ಮಾಡಕ್ ಅನ್ನೋದು ನೆಮ್ಮದಿ ಅನ್ನೋದೇ ಇಲ್ರಿ. ಸರಿಯಾಗಿ ಹೊತ್ತಿಗೆ ಊಟ ಇಲ್ಲ, ಸರಿಯಾಗಿ ಹೊತ್ತಿಗೆ ನಿದ್ದಿಲ್ರಿ, ಸಾಕಾಗೋಗೈತ್ರಿ. ಹೋಲ್ ಬಿಡ್ರಿ, ನಮ್ದು ಯಾವಾಗೂ ಇದ್ದದ್ದು ಕಂಟಿನ್ಯೂ. ಈ ಕಡೆ ಒಂದು ಯಾವ್ದೋ ಬರಾತದಲ್ರಿ ಸರ, ಮತ್ತೆ ತಡ.
ಹೇ ಗೆಡ್ಡೆ ಹೊರಗ ಬಾ, ಹೇ ಗೆಡ್ಡೆ ಹೊರಗ ಬಾ, ಹೇ ಚಿನ್ನು ಹೊರಗ ಬಾ, ಹೇ ಚಿನ್ನು ಹೊರಗ ಬಾ. ಕಡಿಮೆ ಕೊರೋನಾ ಓಪನ್ ಆದ ಲಾಕ್ಡೌನ, ನಿಮ್ಮೋನಿ ಸುದ್ದಿ ಸುದ್ದಿ ಕಂಗಾಲಾಗೇನ. ಹೊರಗ ಬಾ ಚಿನ್ನು ಹೊರಗ ಬಾ, ಹೊರಗ ಬಾ ಮಾರಿ ತೋರಿಸುವ. ಹೇ ಕಡಿಮೆ ಕೊರೋನಾ ಓಪನ್ ಆದ ಲಾಕ್ಡೌನ, ನಿಮ್ಮೋನಿ ಸುದ್ದಿ ಸುದ್ದಿ ಕಂಗಾಲಾಗೇನ. ಹೊರಗ ಬಾ ಚಿನ್ನು ಹೊರಗ ಬಾ, ಹೊರಗ ಬಾ ಚಿನ್ನು ಹೊರಗ ಬಾ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ನ ಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ನ ಪಾನಿ, ಆಡೋಣ ಚಿನ್ನ ಪಾನಿ ಹುಡುಗಿ ಹತ್ತುತ್ತ ನಾಚ ಮನಿ, ಆಡೋಣ ಚಿನ್ನ ಪಾನಿ ಹುಡುಗಿ ಹತ್ತುತ್ತ ನಾಚ ಮನೆ. ಚಿನ್ನ ಪಾನಿ ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ನ ಪಾನಿ.
ಚಿನಪಾನೆ ಹುಡುಗ ಹತ್ತುತ್ತ ಮನೆ, ಆಡೋಣ ಚಿನಪಾನೆ ಹುಡುಗಿ ಹತ್ತುತ್ತ ಮನೆ. ಬಂತಲೆ ಬಂತಲೆ ಬಂತಲೆ.
ಬನ್ನು ನಿಮ್ಮೋನ್ ಹೊರಗ ಬಂದು. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ನಿನ್ನ ಮಾರೇ ನೋಡಂಗ ಆಗೈತಿ, ನಿನ್ನ ಮಾರೇ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ, ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡ ಮಾತಾಡೋದೈತಿ.
ಕೆನಕಿ ಕೆನಕೆ ನೀ ನನ್ನ ಕಾಣದೆ ಅಂತರಂಗದೊಳಗೇನೈತಿ, ಅಂತರಂಗದೊಳಗೇನೈತಿ, ಬಿಚ್ಚಿ ಹೇಳು ಬಾ ನನ್ನ ಬಡತಿ.
ಏನು ಇಲ್ಲ
ಕಣ್ಣಿನಾಗ ನೀ ನನ್ನ ಕಾಣತಿ, ಅಂತರಂಗದೊಳಗೇನೈತಿ, ಬಿಚ್ಚಿ ಹೇಳು ಬಾ ನನ್ನ ಗೆಳತಿ.
ಯಾಕಲೆ
ಅಂತರಂಗದೊಳಗೆ ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನು ಗೆಳತಿ. ನಿಜ ಹೇಳ ತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ನಿಜ ಹೇಳ ತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ.
ಹೇಳ
ಪವಿತ್ರ ನಮ್ಮ ಪ್ರೀತಿ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ, ಜೀವನ ಹೆಂಗ ಕಳಿತಿ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ, ಮರದಿಲ್ಲ ಗೆಳೆಯ ಸಾಯುತ್ತಾನ ಈ ನನ್ನ ಜೀವನ, ನಾನಿನ ಸ್ವಾದರ ಸೋಸಿನ ನನ್ನ ಮುದ್ದಿನ ಮವನಿನ, ನಾನಿನ ಸ್ವಾದರ ಸೋಸಿನ ನನ್ನ ಮುದ್ದಿನ ಮವನಿನ. ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನ ಗೆಳೆಯ ನಾನಿನ್ನ.
ಹುಟ್ಟಕೊಂಡ ಪತ್ತಲ ಮೆಟ್ಟಕೊಂಡ ಚಪ್ಪಲ ಜಿಗದ ಬಾರ ನಿಮ್ಮ ಹಿತ್ತಲ, ಮನಿ ನೋಡ ಸುತ್ತಮುತ್ತಲ ಅಮಾವಾಸ್ಯೆ ಕರಿ ಕತ್ತಲ.
ಹೌದಾ?
ಹುಟ್ಟಕೊಂಡ ಪತ್ತಲ ಮೆಟ್ಟಕೊಂಡ ಚಪ್ಪಲ ಜಿಗದ ಬಾರ ನಿಮ್ಮ ಹಿತ್ತಲ, ಮನಿ ನೋಡ ಸುತ್ತಮುತ್ತಲ ಅಮಾವಾಸ್ಯೆ ಕರಿ ಕತ್ತಲ.
ಬರ್ತೀನಿ ಬರ್ತೀನಿ. ಬಾಜೂರನ ಗೆಳೆಯ ಬಾಳ ನೆನಪಿಗೆ ಬರುತ್ತಿ, ನನ್ನ ಜೀವದ ಗೆಳತಿ, ಬಾಳ ದಿವಸ ಬಾಳೆ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರುತಿ. ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲಿ ನೀನ ಇಲ್ಲ, ನಿನ್ನ ಬಿಟ್ಟರೆ ತಲೆಯಾಗ ಬೆಳೆಯೇ ಇಲ್ಲ, ಬ್ಯಾಸರಾಗಿ ಹೋಗೇನ ಮನೆ ಮಂದಿಗೆಲ್ಲ. ನಿನ್ನ ಬಿಟ್ಟ ಬದುಕಾಕ ಯಾಕ ಮನಸ್ಸ ಕೇಳುತ್ತಿಲ್ಲ. ರಾತ್ರ ರಾತ್ರಾಗ ಹೋಗಿದ್ನೋ ಬಿದ್ದ ಸಾಯಕ, ನನ್ನ ಜೀವದ ಗೆಳತಿಯರು ಇದ್ರು ಕಾಯಕ.
ರಾಣಿ ಹಂಗ ಸಾಕತೀನಿ ಜಾನಿ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ನಂಬಿ ನನ್ನ ಬಾರ ನೀ ನನ್ನ.
ಏನಂತ?
ಯಾರ ಬಂದರು ಎದುರು ಯಾರ ನಿಂತರು ಹೊಟ್ಟ ಬರ್ತೀನ ಚಿನ್ನ ನಿನ್ನ. ಬಾಜು ಊರ ಹುಡುಗಿ ನಿನ್ನ ಬಾಳೆ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಂಬಿ ನಂಬಿ ಪ್ರೀತಿ ಮಾಡಿನ.
ಹೌದು, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡದಿನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡದಿನಿ ಟಾಟ. ಕಲಿಸಿದೆ ಪ್ರೀತಿ ಪಾಠ ನಿಮ್ಮ ಮನಸ್ಸಳ ನಂಗ ಮಾಟ, ಕಲಿಸಿದೆ ಪ್ರೀತಿ ಪಾಠ ನಿಮ್ಮ ಮನಸ್ಸಳ ನಂಗ ಮಾಟ. ಮಾಡಿದ್ದ ಮರತಾನ
ಮಾಡಿದ್ದ ಮರತಾಳ ಹಳ್ಳಿ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ ಹಳ್ಳಿ ಜಾತ್ರೆಗೆ ಬಂದಾಳ, ಹೊಟ್ಟಿ ಉರುಸತಾಳ ಬಗಲಗ ಕೂಸೊಂದು ತಂದಾಳ, ಹೊಟ್ಟಿ ಉರುಸತಾಳ ಬಗಲಗ ಕೂಸೊಂದು ತಂದಾಳ.
ಮಾಡಿದ್ದ ಮರತಾಳ.
ಲೇ ಲೇ ಯಾವಲ್ಲ ನೀನು? ಯವ್ವಾ ನನ್ನ ಸೊಂಟ ಮುರಿತ್ರಿ, ನನ್ನ ಸೊಂಟ ಮುರಿತು.
ನಾನು ಗಿರೀಶ್ ಪಂಪ್ ಲೀಕ್ ಆತ್ಲೇ ಹುಡುಗಿ.
ಏ ಯಾವಲ್ಲ ನೀನು ಹೆಣ ಎತ್ತಿ ಅಲ್ಲಲ್ಲೇ ಕಣ್ಣಿಗೇನು ಕಾಣಿಸ್ತಾವಿಲ್ಲ? ಇಲ್ಲ ಮಂದ ಹೆಣ್ಮಕ್ಳು ಬರೋದು ನಿನ್ನ ಕಣ್ಣಿಗೆ ಕಾಣಿಸಂಗಿಲ್ಲನ ಯಾಕ?
ಅಲ್ರಿ ಮೇಡಮರ, ನಿಮಗ್ ಗಂಡಸರು ಬರೋದು ಕಾಂತತ್ಲ, ಹಂಗ ಎಮ್ಮೆ ಗೊಡ್ಡ ಬಂದಂಗ ಬರ್ತಿರ್ಲ.
ಮತ್ತೆ ನೀನು ಕೋಣ ಬಂದಂಗೆ ಬರ್ರಕತ್ತಿಲ್ಲ. ಅಲ್ಲಿ ಎಮ್ಮೆ ಗಿಮ್ಮೆ ಅನ್ನಕ್ ಹೋಗ್ಬೇಡ ನೋಡ. ಮತ್ತ ನಾನು ಯಾರನ್ನ ತಿಳ್ಕೊಂಡೆ? ಈ ಊರಾಗ ಸತ್ಯಜಿತ ಸೌಕರ್ಯದನ್ ಗೊತ್ತೈತಿನ? ಆ ಸೌಕರ್ಯ ಕೈ ಕೆಳ ಕೆಲಸ ಮಾಡ್ತಾನಲ್ಲ ಸೆಟ್, ಅವನ ಮಗಳ ಗಂಗಮ್ಮ ಅಂದ್ರ ಅದು ನಾನು. ಅದ ಹೋಗ್ಲಿ, ನೀನ್ ಯಾರು, ನಿನ್ ಹೆಸರು ಏನು ಅಂತ
ಲೇ ಗಂಗ್ ಲೇ ಗಂಗೆ, ಅದ ಸತ್ತಿದ್ರ ಮನ್ಯಾಗ ಕಾರ್ ಗಾಡಿ ಓಡಿಸೋ ಡ್ರೈವರ್ನ, ನನ್ನ ಹೆಸರ ಗಂಗ್ಯಾ ಅಂತ.
ಹೇಳಲ್ಲೇ ಮಂಗಿ. ಅಯ್ಯೋ ನೀವು ಕಾರ್ ಗಾಡಿ ಓಡಿಸೋರ? ಹೋಗ್ಲಿ ಬಿಡು, ಕೈಯಾಗ ಇದನ್ನ ಹಿಡ್ದಿರಲ್ಲ, ಏನಿದು?
ಏ ಹುಡುಗಿ, ಇದು ಗಿರೀಶ್ ಪಂಪ, ಹೊಡೆದ್ ಹೊಡೆದ್ ಬಾದಾಗೈತಿ, ಗ್ಯಾರೇಜ್ ತೊಗೊಂಡ್ ಹೊಂಟನ.
ಅಲ್ಲ ನೋಡಕ್ ಚಲೋನ ಐತಿ, ಇದಕ್ಕೇನು ಹೊಡೆದು ಹೊಡೆದು ಏನಾಗೈತಿ ಅಂತ.
ನೋಡು ಹುಡುಗಿ, ನೋಡಾಕೆಲ್ಲ ಮ್ಯಾಗ ಚಂದ ಇರ್ತಾವ, ಒಳಗ್ ಹೊಡೆದ್ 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 ಒಳಗಾಲಾಗಿರ್ತಾವ.
ಹಾ ಏ
ಯಾಕೆ ಯಾಕೆ ಹೇಳು? ಗಜಮ ಟೈಮ.
ಹೌದೌದೌದು ಪಾಪ. ಅಲ್ಲ ಗಜಮ ಟೈಮ್ ಬಂದೈತಿ ಅಂದ್ರೆ ಏ ಡೈರೆಕ್ಟ್ ಗಜಮನ ಅಪ್ಪಿ ಲವ್ ಗಿವ್ ಏನಿಲ್ಲ ಗಜ.
ನಮ್ ಡೈರೆಕ್ಟ್ ಗಜ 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 ಮಾಡಿ ಎದ್ದು ಬಿಡು ಸುಮ್ಮನೆ.
ಹಾ ಗಜ ಗಜ ಮಾಡಿ ಎದ್ದು ಬಿಡೋದು ಅಷ್ಟೇ ಕೆಲಸ. ಅಲ್ಲಲ್ಲಿ ಅಂದ್ರೆ ನೀನು ಮಾತಿನ ಅರ್ಥ ನನಗಾಗ್ಲಿಲ್ಲಪ್ಪಿ.
ನೋಡಿ ಹುಡುಗಿ, ಹೊಡೆದ್ ಹೊಡೆದ ಅಂದ್ರ ಯಾವ ಟೈ ಯಾವ ಜಾಗದಾಗ ಜಂಗ್ ಹತ್ತಿರತ್ತಲ್ಲ, ಇದನ್ನ ಹೊಡ್ತಾ ಹೊಡೆದ್ನ ಲೂಸ್ ಆಗಿಬಿಡತ್ತೆ. ಇದ್ರದ್ದು ಎಲ್ಲ ಟೈ ಎಲ್ಲ ಲೂಸ್ ಮಾಡಿ ಇದ್ರದ್ದು ವಯಸ್ಸರ್ ಹೋಗ್ಬಿಡತ್ತೆ ಹುಡುಗಿ. ಹೋಲ್ ಹುಡುಗಿ, ನೀವು ಈ ಕಡೆ ಹೊಂಟಿ
ಏ ಏನಿಲ್ಲ ಮರ್ರಿ, ಕಾಯಿಪಲ್ಯ ಆಗಿತ್ತಲ್ಲ, ಅದಕ್ಕೆ ಮೂಲಂಗಿ, ಗಜ್ರಿ, ಸೌತಿಕಾಯಿ, ಬೆಂಡೆಕಾಯಿ ತರ ಕೊಂಟೀನಿ.
ಯಾಕೆ ಹುಡುಗಿ ನೀನು ಗುಂಡು ಗುಂಡನು ಗಾಂವ್ ಆಗೋದಿಲ್ಲ, ಬರೀ ಉದ್ದುದ್ದನ ಕೇಳ್ತಿಲ್ಲ.
ಬೇಕಲ್ಲ ಮತ್ತೆ ಗಜ್ಮಕ್ಕ. ಅಲ್ಲೇ ಹಿಂಗೆ ತಪ್ಪು ತಿಳ್ಕೊಂಡ್ರೆ ಹೆಂಗ್ ರಾಜ? ಗುಂಡು ಗುಂಡನು ಉದ್ದುದನ್ನು ಮಾಡಿದಾಗ ಇಂಟ್ರೆಸ್ಟ್ ಬರ್ತೈತೆ ಅಡಿಗೆ ತಿನ್ನಕ. ಅಲ್ಲಲ್ಲೇ ಅದನ್ನೊಂದು ಹೆಂಗೆ ಸಪ್ರೇಟ್ ಮಾಡ್ತಿ? ಏನು ಮಾತಾಡ್ತೀವೋ ಮರ್ರಯ್ಯ.
ತಪ್ಪು ತಿಳ್ಕೊಬೇಡ ಗಂಗಿ, ಮೂಲಂಗಿ ಗಾಜ್ರಿ ಬೇಕಾದ ನಂಗ ಉಳ್ಳಾಗಡ್ಡಿ ಮೂಲ್ ಉಳ್ಳಾಗಡ್ಡಿ ಬದ್ನಿಕಾಯಿ ಹಿಡಿತಾಳ ಅಂತ ಕೇಳಿನಿ.
ಹಾ ಹಾ ಏ ನಡೀತಾವಲ್ಲ ರಾಜ, ಅವನು ಇವನು ಕೂಡಿಸಿ ಮಾಡಿಸಿದಾಗ ಅವನವನು ಪಲ್ಯಕ್ಕೆ ಚಲೋ ಆಗದ. ನೀ ಏನು ಒಲೆ ಬರ ಉದ್ದುದನ್ನ ತಿನ್ಸ್ ಕಳ್ಸವ ಅಂದಂಗೈತ. ಹಂಗೇನಿಲ್ಲ.
ನಿಂದ್ರ ಗಂಗು ನಿಂದ್ರು, ಎಲ್ಲ ಸೇರಿದಾಗ ಪಲ್ಯ ಆದಂಗ.
ಹಾ ಏನ
ನಾನು ನೀನು ಕೇಳಿ ನಾನು ನೀನು ಕೂಡಿ ಏನಾರು ಮಾಡಿದಾಗ ನಿಂಗಪ್ಪನಾಗ ಹುರುಪ್ ಬರ್ತೈತೆ. ಮತ್ತೆ ತಡ
ಏ ಏನು ರಾಜ ಅದು ನಿನ್ನ ಮಾತಿನ ಅರ್ಥ?
ಏನ್ ಹೇಳಿ ಹುಡುಗಿ ನಿನಗ ಅರ್ಥ ಆದ್ರದು? ನಾ ಹಾಡಿದ ಹೆಜ್ಜೆಗೆ ನಾ ಹಾಡಿದ ಹಾಡಿದಿಗೆ ಹೆಜ್ಜೆ ಹಾಕ, ನಿನಗ ಅರ್ಥ ಆಕತ್ತೆ ಆಮೇಲೆ.
ಹಾ ಹಿಂಗಂದ್ಯ ರಾಜ? ಮತ್ತೆ ತಡ ಹೊಡೆದ ಬಿಡು ಗಜ್ಮ ಹೊಡೆ.
ನಮ್ ಡೈರೆಕ್ಟ್ ಗಜ್ಮನೆ, ನಮ್ ಡೈರೆಕ್ಟ್ ಗಜ್ಮನೆ,
ಆ ಏನ್ ಹೇಳಿ ಹುಡುಗಿ ನಿನಗೆ ಇದ್ರೊಳಗ ನಾ ಎತ್ತಿದ ಮಗ ಮಸ್ತ್ ನಿಂಗಪ್ಪನ ಮುಗ್ದಾನ್ ಸಲ್ ಬಿಡ್ಬೇಕ, ಒಟ್ಟ ನಿಂದ್ರ ಬೇಡ.
ನಮ್ ಡೈರೆಕ್ಟ್ ಗಜ್ಮನೆ, ನಮ್ ಡೈರೆಕ್ಟ್ ಗಜ್ಮನೆ ಗಜ ಗಜ ಮಾಡಿ ಎದ್ದು ಬಿಡು ಸುಮ್ನೆ.
ನಿಂದ್ರದ ಬೇಡ ಗಜ್ಮ ಗಜ್ಮ. ಹಾ ನಮ್ದು ಅದ, ನಾವೇನು ಮೂರು ತಿಂಗಳಗಟ್ಲೆ ಕಾಯ್ಕೋತ ಕುಂದ್ರಂಗಿಲ್ಲ.
ಎಟ್ ಬರ್ಸದೀನಿ, ಎಟ್ ಬರ್ಸದೀನಿ.
ಮನಿ ಮುಂದಕ್ಕೆ ಹೋಗಿ ಕೆಮ್ಮಿದ್ರ ಗಜಮ
ಏ ಹೌದು ಮತ್ತೆ
ಹೆಂಗ ಹೆಂಗ ನೋಡ.
ಚಾಲೋನ.
ಎಷ್ಟರ ಮಾಡೋ ಒಂದು ಗಜ್ಮ ಅಂತ ಮಾರ ಮಾಡಿ ಬಿಸಿರ ಹೇಳಕ್ ಬರಂಗ ಗಜ್ಮ ಹೊಡಿ ಮಾಡಿ.
ಹೆಂಗ
ನಡುವೂರಾಗ ಕಡದರ ಕಡಿನೇ ಕರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಹಂಜಿಕೆ ನನಗಿಲ್ಲ,
ಹಿಂಗ್ಯಾಕದಿರಿ ಹಿಂಗ್ಯಾಕದಿರಿ ಹಿಂಗ್ಯಾಕದಿರಿ?
ಹಾ ಮತ್ತೆ ಹೆಂಗದಿ ಹೋಮರ್ ಮನ್ಸ ಇದ್ದಂಗ ಅದೀವಿ, ನೀ ಹೆಂಗದಿ?
ಕೆಟ್ಟ ಕಿಸ್ಬಾಯ್ ಅದಿರಿ.
ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೊಡಿಯ.
One two three four.
ಊರಾಗ ಕಡದರ ಗಣಿನಿ ಭರತನ ಬಿಡುವುದಿಲ್ಲ, ಉತ್ತರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಾಗಿ ಮಾರ ಗೆಳತಿ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾಯಿಂದ, ಏನಕ್ಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತೆರಿಗೆ ನೋಡದಾಗಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಗಿ. ಗೋಡನ ಹೆಣಲ ಬಿಟ್ಟುಕೊಂಡು ಸಾಲಿಗೆ ನಿನ್ನ ಹೋದಾಗಿ, ಹೈಸ್ಕೂಲ ಕೂಡಿ ಮ್ಯಾಲ ಗೆಳತಿ ಚಂದ ಕಾಣಾಗಿ, ಯಾರ್ದ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮುಂದೆ ನಮ್ಮೆಲ ಗೆಳತಿ ಬಾಳ ಹಂಬಲ. ನನ್ನ ಬಾಳೆ ಏಳು ಹನ್ನೊಂದ ಆಗೈತಿ ನೀ ಹೋದ ಮ್ಯಾಲ. ನಡೂರಾಗ ಕಡದರ ಗಡಿ ಭರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ.
ಬಿಡುವಾಗಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಗಿ, ಅವ್ವ ಅಪ್ಪನ ಮನೆಯೋ ಹಂಗ ಪ್ರೀತಿ ಕೊಟ್ಟಾಗಿ, ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರು ಭೂಷಣ ದೇವರು. ಯಾವ ಜನ್ಮದ ಪುಣ್ಯದ ಬಲವು ದೇವತೆ ಹಂಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಮೊದಲ ಮಟ್ಟಿ ಹುಡುಗನ ನಿನ್ನ ಮೇಲೆ ಜೀವ ಇಟ್ಟನ, ನೂರಾರು ಕನಸ ಕಟ್ಟೇನ, ನನ್ನ ಸಲುವಾಗಿ ಊರ ಬಿಟ್ಟೇನ.
ಹೌದಾ? ಹೋಗ.
ಲಾ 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 ಲಾ.
ಅಪ್ಪ ಬಂದು.
ಈಗ ಬಂದೆ,
ಗೋಕರ್ಣೇಶ್ವರ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಸುತ್ತಮುತ್ತ ಹಳ್ಳಿಯ ಭಕ್ತಾದಿಗಳಿಗೂ ಹಾಗೂ ಊರ ಗುರು ಹಿರಿಯರಿಗೂ ಹಾಗೂ ಸಹೋದರ ಸಹೋದರಿಯರಿಗೂ ಈ ಊರಿನ ಎಲ್ಲ ತಾಯಂದಿರಿಗೂ ಗೋಕರ್ಣೇಶ್ವರ ನಾಟ್ಯ ಸಂಘ ಕಲಾ ಬಳಗದ ವತಿಯಿಂದ ಈ ಶುಭರಾತ್ರಿಯ ಪ್ರಣಾಮಗಳು.
ಈಗ ಬಂದೇನಪ್ಪ ಬೋಡ್ಸಿಕೆ.
ಹೆಣ್ಣಿಗೆ ಅವಳ ಗುಣವೇ ಅತ್ಯಮೂಲ್ಯವಾದ ಬಂಗಾರ. ಸಿಂಹದ ಮುಂದೆ ಜಿಂಕೆಯ ಆಟವೇ,
ಹೌದ್
ಸೂರ್ಯನ ಮುಂದೆ ಕೀಟದ ಆಟವೇ, ಪ್ರಳಯಾಗ್ನಿಯ ಮುಂದೆ ಪತಂಗದ ಆಟವೇ, ನಿನ್ನ ಮುಂದೆ ಎನ್ನ ಆಟವೇ.
ಹೌದ್ ಹೌದ್ ಹೌದ್
ಕಲಿಯುಗದ ದೇವರು ಕಲಿದೇವರು ಗೋಕರ್ಣೇಶ್ವರ.
ಹೌದ್.
ಏನ್ಪಾ ತಮ್ಮ ಗಂಗಣ್ಣ ಈ ಕಾಡ್ ಬಂದಿಯಲ್ಲೋ, ಏನ್ ನಡ್ಸ್ಯಾರ ಇವರು ಇಬ್ರು ಕೂಡ್ಕಿಸಿಂದ? ಏನು ಗಜಮ ವ್ಯವಹಾರ ನಡ್ದೈತಿ ಏನು ತಮ್ಮ ಗಂಗಣ್ಣ ಇಲ್ಲಿ?
ಏನಿಲ್ರಿ ಶೆಟ್ರ, ತಪ್ಪು ತಿಳ್ಕೊಬೇಡ್ರಿ, ಸ್ವಲ್ಪ ಮಾತಾಡ್ಕೋತ ಇದ್ದಿದ್ದು ರೀ.
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ.
ಏನ್ ಹೋಲ್ ಬಿಡ್ರಿ ಶೆಟ್ರ, ನೀವು ಈ ಕಡೆ ಬಂದಿರಿ?
ಏನಿಲ್ಪ, ನನ್ನ ಮಗಳು ಗಂಗವ್ವ ಸಂತಿ ಕಳ್ಸಿದ್ನಿ, ಸಂತಿಗೆ ಹೋಗಿ ಇಟ್ಟೊತ್ತಾದ್ರೂ ಬರವಾಳಗ್ಯಾಳ, ಈ ಕಡೆ ಏನ್ರ ಬಂದಾಳ ಅಂತೇಳಿ ನೋಡಾಕ್ ಬಂದಿಲ್ಲ ತಮ್ಮ.
ಅಲ್ರಿ ಶೆಟ್ರ, ನನ್ನಂತ ಹುಡುಗ ಸಿಕ್ಕಾನಂದ್ರ ನಿನ್ನ ಮಗಳು ಬನ್ನಿ ಬರ್ತಿದ್ದಾಳನ?
ಇಲ್ಲ ಕಳ್ಸಿನ್ ಬಿಡು ಗಂಗಣ್ಣ, ಸಂತಿ ಮಾಡ್ಕೊಂಡ್ ಬರ್ಲಿ ಅಂತೇಳಿ ತರಕಾರಿ ಕಾಯಿಪಲ್ಲೆ ತೊಗೊಂಬರ್ಲಿ ಅಂತ ಕಳ್ಸಿನಿ.
ಪಪ್ಪ ನೀನ್ ಬಂದ್ಯಾ? ಯಾವಾಗ ಬಂದ್ಯಪ್ಪ ನೀನು?
ಇದೇ ಈಗ ಬಂದನು ಸಗಿಲೇ ತಮ್ಮ, ನೋಡ್ತನ್ಲೇ ಕಾಡ್ವಾ.
ಬರೇ ಚೂಜಿ ಮ್ಯಾಗ ಹುಟ್ಟಿನೇ ಚೂಜಿ ಮ್ಯಾಗ.
ಈಗ ಬಂದನು ವಾ ತಂಗಿ, ಮತ್ತೆ ಇಲ್ಲೇ ಮಾಡಾಕತ್ತಿದ್ದೆ.
ಬಂದ್ಯಾ? ಯಪ್ಪ ಏನ್ ಮಾಡಾಕ್ಲ? ಏನೂ ಇಲ್ಲಪ್ಪ, ನಾನು ಕಾಯಿಪಲ್ಲೆ ತರ್ಬೇಕಂತ ಹೊಂಟಿದ್ದ, ಅಷ್ಟ್ರಾಗ ಇವ್ರ ಕಾಯಿಪಲ್ಲೆ ಹೊಡ್ತೀನಿ ಅಂದ್ರ.
ಎಲ್ಲ ಸುಳ್ಳ.
ಏ ಕರೆ ಮರ,
ಏ ನಿನ್ನ ಅವನ ಕಾಯಿಪಾಲ್ಯ ಸಿಗುದು ಇಲ್ಲ ಅಲ್ಲೋ ಮಗನ, ಮಾರ್ಕೆಟ್ನ್ಯಾಗ ಸಿಗ್ತಾವ ಮಾರ್ಕೆಟ್ನ್ಯಾಗ.
ನಾ ಅಲ್ಲೇ ಹೊಂಟಿದ್ನಪ್ಪ, ಅಷ್ಟ್ರಾಗ ಇವರು
ಹ್ಮ್ ಇವ್ರಂದ್ರ
ಹಂಗ ನಿಂದ್ರಿಸಿದ್ರ ಮಾತಾಡ್ಕೊಂತ ನಿಂತಿದ್ವಿ ಅಷ್ಟೆ.
ತಪ್ಪು ತಿಳ್ಕೊಬೇಡ್ರಿ ಶೆಟ್ರ, ನಾನು ಗ್ಯಾರೇಜ್ ಕಡೆ ಹೊಂಟೀನ್ರಿ, ಸ್ವಲ್ಪ ಲೇಟ್ ಆಯ್ತ್ರಿ. ಮಾವ ನಿನ್ನ ಮಗಳಂತೆ ಏನೈತಿ ಏನೈತಿ ಅಂತದೇನೈತಿ?
ಮಾವ ನಿನ್ನ ಮಗಳತನೇನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳತನೇನೈತಿ ಏನೈತಿ ಅಂತದೇನೈತಿ?
ನನ್ನ ಮಗಳ ಹತ್ರ ಬಂಗಾರ ಪದಕೈತಿ, ಪದಕೈತಿ ಬಂಗಾರ ಪದಕೈತಿ. ನನ್ನ ಮಗಳ ಹತ್ರ ಬಂಗಾರ ಪದಕೈತಿ, ಪದಕೈತಿ ಬಂಗಾರ ಪದಕೈತಿ.
ಆ ಪದಕ ನಮಗ ಈಗ ಬೇಕಾಗೈತಿ, ಬೇಕಾಗೈತಿ ಮಾವ ಬೇಕಾಗೈತಿ.
ಆ ಪದಕ ನಿನಗ ಈಗ ಸಿಗುದಿಲ್ಲೋ ಸಿಗುದಿಲ್ಲೋ ನಿನಗ ಸಿಗುದಿಲ್ಲೋ.
ಸಿಗುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಬಿಡುದಿಲ್ಲ ನಾವು ಬಿಡುದಿಲ್ಲ.
ಬಿಡುದಿಲ್ಲ ಅಂದ್ರೆ ನಾವು ತೋರ್ಸಂಗಿಲ್ಲೋ ತೋರ್ಸಂಗಿಲ್ಲೋ ನಾವು ತೋರ್ಸಂಗಿಲ್ಲೋ.
ತೋರ್ಸಂಗಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ, ಬಿಡಂಗಿಲ್ಲ ನಾವು ಬಿಡಂಗಿಲ್ಲ.
ಏ ತೋರ್ಸೋದಿಲ್ಲ ಅಂದ್ರೆ ನಾವು ತೋರ್ಸೋದಿಲ್ಲೋ ತೋರ್ಸೋದಿಲ್ಲೋ ನಾವು ತೋರ್ಸೋದಿಲ್ಲೋ.
ಏ ಬಿಡುದಿಲ್ಲ, ಏ ಬಿಡುದಿಲ್ಲ, ಏ ಬಿಡುದಿಲ್ಲ.
ಏ ತೋರ್ಸಂಗಿಲ್ಲ, ಏ ತೋರ್ಸಂಗಿಲ್ಲ.
ಏ ಜಗ್ಗಿ ನಕ್ಕನ್ನ ಗಂಗನ ಜಟ್ಟಿ ನಕ್ಕನ್ನ ಗಂಗನ ಜಟ್ಟಿ ನಕ್ಕನ್ನ ಗಂಗನ.
ನಮ್ಮ ಅಪ್ಪನ ಛತ್ರಿ ಕೆಲಸ ಮಾಡೋದು ಉದ್ದಿಲ್ಲ, ಅದು ಮೊದಲ ಮಂಡೈತಿ.
ಯಾರ್ದ ಹಂಗಾರ ಅಣ್ಣ ಬಿಡಿಸಿ ಹೇಳ, ಮಂದಿ ತಪ್ಪು ತಿಳ್ಕೊಂಡು ಏನಾರು ತಪ್ಪು ತಿಳ್ಕೊಬಾರ್ದು.
ಅಪ್ಪನ ಛತ್ರ?
ನ ನಡಿವ ಮಗಳ ನಡಿ ದೌಡ ವಾಟೆ ಹಸ್ತಾವ ಮನಿಗೆ ಹೋಗಿ ಒಂದ್ ಕಪ್ ಚಾ ಮಾಡಿ ಕೊಡಾಕತ್ತ.
ನಮ್ಮ ಅಪ್ಪನ ಛತ್ರಿ.
ನಿನ್ನ ಅವನು ಇಂಥ ಮಂಗ್ಯಾನ್ ಮಕ್ಳ ಕೈಯಾಗ ಸಿಕ್ಕಿ ಅಂದ್ರೆ ನೋಡ್ ನಿಂದ ಕುಡ್ಕಿ ಒಡೆದ ಕಿಸಿಂದ ಲೋಡಿಲ್ಲಿ ಮೊಸರು ಕುಡಿದು ಬಿಡ್ತಾರ. ಚಲೋ ಇಲ್ಲಿ ಮಂಗ್ಯಾನ್ ಮಕ್ಕಳ ಸವಾಸ ಮಾಡಬಾರ್ದ.
ಹಿಂಗಂತಿಪ್ಪ?
ನಡಿವ ನಡಿ ಮನಿಗೆ ಹೋಗುನು.
ಅಯ್ಯೋ ಹಿಂಗಂತಿಪ್ಪ, ಇವರು ಕುಡ್ಕಿ ಹೊಡೆಯಂಗ್ ಕಾಣ್ತಾರ ನೀನು. ಆಯ್ತಳಪ್ಪ, ನೀ ಹೇಳಕತ್ತಿ ಅಂದ್ಮೇಲೆ ನಾನು ಮುಂದಿನ ಸಲ ಬಂದಾಗ ಹೊಡೆದಾರ ಕೊಟ್ಟು ಬರ್ತೀನಿ.
ಏ ಗಿಡ್ಡು,
ಓದದಿ ನಾವು ಮಾರ ರಗಡು.
ಆತ ನಡಿವ ಹಂಗಾರ ಹೋಗುನ್ ಬಾ ಮಗಳ ಹೋಗುನ್ ಬಾ.
ಬರ್ಲಾ ದೋಸ್ತ? ಟಾಟಾ,
ಹೋಗಿ ಬಾ ಗಂಗು, ಹೋಗಿ ಬಾ,
ಹೋಗಿ ಬರ್ಲೇ.
ಜಳಕ ಮಾಡಿರೇನು?
ಜಳಕ ಮಾಡೇ ಬಂದಿನಿ ಬರಾಗ. ಬರ್ಲಾ? ಟಾಟಾ, ಸಿ.
ಬಾಯ್ ಬಾಯ್. ಶೆಟ್ಟಿ, ನಿನ್ನ ಮಗಳನ್ನು ಸೊಟ್ಟ ಮಾಡಬೇಕಂದು ಅನ್ನೋದ್ರೊಳಗೆ ಬಂದು ಆಟಗಾಲ ಬಡಿದಲ್ಲ ಶೆಟ್ಟಿ. ಹೋಗು, ನಿನ್ನ ಮಗಳನ್ನು ಕರೆದುಕೊಂಡು ಹೋಗು. ವಜ್ರ ಮಟ್ಟಿ ಕಾಲಿಗೆ ಇಟ್ಟ ನಿನ್ನ ಮಗಳು ನೀರಿಗೆ ಬರದೇ ಇರ್ತಾಳ. ಆ ಮೇಲೆ ತೋರಿಸ್ತೀನಿ ಡ್ರೈವರ್ನ ಕೈ ಜಳಕವನು.